ಶ್ರೀಧರ್ ಸರ್ ನಮಸ್ಕಾರ.
ನಮಸ್ಕಾರ.
ಕೆ ಕೆ ಸರ್ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಸೂಪರ್.
ಫಸ್ಟ್ ಕ್ಲಾಸ್ ನಮ್ಮ ಲೈಫ್ ಹಂಗೆ ಜೀವನ.
ಎಸ್ ಸರ್, ಒಡೆಯ ನಂತರ Jumboo Circus ಮೂಲಕ ಬರ್ತಾ ಇದ್ದಾರೆ. I think ಇತ್ತೀಚಿನ ಸಿನಿಮಾ ರಂಗದಲ್ಲಿ ಬರೀ ಲವ್ ಸ್ಟೋರಿ ಸಿನಿಮಾನೋ ಬರೀ ಆ್ಯಕ್ಷನ್ ಸಿನಿಮಾಗಳು ಜಾಸ್ತಿ ಅಬ್ಬರ ಇತ್ತು. ಬಟ್ ಒಂದು comedy love family entertainer cinema ತುಂಬ ವಿರಳ ಅಂತ ಹೇಳ್ಬೋದು. ಸೊ Jumboo Circus ಟ್ರೇಲರ್ ನೋಡಿದ್ರೆ ನಮಗೆ ಅದನ್ನು ಫುಲ್ಫಿಲ್ ಮಾಡುವಂತಹ ಸಿನಿಮಾ ಆಗುತ್ತೆ ಅನಿಸ್ತದೆ. ಸೊ ಈ ಥಾಟ್, ಈ Jumboo Circus ಸ್ಟಾರ್ಟ್ ಆಗಿದ್ದು ಎಲ್ಲಿ ಸರ್?
ಇದು ಸ್ಟಾರ್ಟ್ ಆಗಿದ್ದು ನಮ್ಮ ನಿರ್ಮಾಪಕರು ಸುರೇಶ್ ಅವರಿಂದಲೇ. ನಮ್ಮ ಕೆ ಕೆ ಮಗಳು ಮದುವೆ ಟೈಮಲ್ಲಿ ಅಲ್ಲಿಗೆ ಬಂದಿದ್ದರು ಅವರು. ಬಂದ ಹೊತ್ತಿಗೆ ಸಡನ್ನಾಗಿ ನನ್ನ ಹತ್ರ ಒಂದು ಲೈನ್ ಮಾಡಿದ್ದೀನಿ, ಸುಂದರ್ ಅಂತ ಲೈನ್ ಮಾಡಿದ್ದಾರೆ. ಸುಪ್ರೀತಾ ಶೆಟ್ಟಿಯವರೆಲ್ಲ ಕೂತ್ಕೊಂಡು, ಸುಪ್ರೀತಾ ಶೆಟ್ಟಿ ಗೊತ್ತಲ್ಲ, ಅವರು ನಮ್ಮ ಪ್ರಮೋದ್ ಆರ್ಟಿಸ್ಟ್ ಪ್ರಮೋದ್ ಶೆಟ್ಟಿ ಅವ್ರ ವೈಫು. ಅವರು ಸರಿ ಕೇಳಿ ಒಂದು ಸರಿ ಕತೆ ಲೈನ್ ಚೆನ್ನಾಗಿದೆ ಹಾಗೆ ಅಂತ ಹೇಳಿದ್ರು. ಸರಿ ಓಕೆ ಅಂಥೇಳಿ ನೆಕ್ಸ್ಟ್ ಒಂದು 2 ಡೇಸ್ ಬಿಟ್ಟು ಒಂದು ಕಾಫಿ ಡೇಲಿ ಕೂತ್ಕೊಂಡು ಅವರು ನರೇಟ್ ಮಾಡಿದ್ರು ಸುಪ್ರೀತಾ ಶೆಟ್ಟಿ. ಚೆನ್ನಾಗಿದೆಯಲ್ಲ ಅಂದರೆ ಇದು ದೊಡ್ಡ action cinema, commercial, lighting scheme, ಟೆಕ್ನಿಕಲಾಗಿ ಮಾಡುವಂಥ ಮೂವಿ ಏನಲ್ಲ, ಒಟ್ಟು ಜನಗಳಿಗೆ ಎಂಟರ್ಟೈನ್ಮೆಂಟ್ ಬೇಕು, ಟೈಮ್ ಪಾಸ್ ಆಗಬೇಕು, 2 ಅವರ್ಸ್ ಕೂತ್ಕೊಂಡು ನಗ್ನಗ್ತಾ ಹೊರಗಡೆ ಬರಬೇಕು, ಒಂಚೂರು ಫೀಲ್ ಬೇಕು, ಆ ಥರದ ಸಿನಿಮಾ ಇದು. ಯಾಕೆ ಮಾಡ್ಬಾರ್ದು? ಯಾಕೆಂದರೆ ನಾನು ಹಿಂದೆ ಗೆದ್ದಿರೋ ಸಿನಿಮಾಗಳೆಲ್ಲ ಕೃಷ್ಣ ಆಗಿರ್ಬೋದು, ಚೆಲ್ಲಾಟ ಆಗಿರ್ಬೋದು, ಅವೆಲ್ಲ ಈ ಜಾನರ್ ಇರುವಂಥ ಮೂವಿಗಳು.
ಚೆಲ್ಲಾಟ. ಹೌದು ಹೌದು
ಅದು ಸರಿ, ಇದು ಒಂದು ಸ್ವಲ್ಪ ವರ್ಕೌಟ್ ಆಗುತ್ತೆ ಮಾಡಿದ್ರೆ, ಅದಕ್ಕೆ ತಕ್ಕಂತೆ ಕಲಾವಿದರು ಶೂಟ್ ಆದರೆ, ಅದು ಆರ್ಟಿಸ್ಟ್ಗಳು ಓಕೆ ಆದರೆ ವರ್ಕೌಟ್ ಆಗುತ್ತೆ, ಮಾಡೋಣ ಅಂತ ಅಲ್ಲಿ ಸ್ಟಾರ್ಟ್ ಆಯಿತು. ಅಲ್ಲಿ ಟೈಟ್ಲಿ ಏನು ಇಡೋದು ಇಡೋದು ಇಡೋದು, ಯಾಕೆಂದರೆ ಒಂದು ಫ್ಯಾಮಿಲಿ ಒಳಗೆ ಡಿಸ್ಕಸ್ ಆಗುವಂಥ ಎರಡು ಫ್ಯಾಮಿಲಿ ಮಧ್ಯದಲ್ಲಿ ಗಲಾಟೆಗಳು, ಸ್ನೇಹಗಳು, ಪ್ರೀತಿ, ಜಗಳ, ಅದರಲ್ಲಿ ಏನೇ ನಾನಾ ಥರದ್ದು ಬರುತ್ತಲ್ಲ, ಅದಕ್ಕೆ ಈಗ Jumboo Circus ಅಂತ ಇಟ್ಟರೆ ಹೇಗಿರುತ್ತೆ ಅಂಥೇಳಿ Jumboo Circus ಅಂತ ಟೈಟ್ಲನ್ನು ಫಿಕ್ಸ್ ಮಾಡೋದು ಅಲ್ಲಿಗೆ.
ಹೌದು ಎಸ್
ಅದಾದಮೇಲೆ ನಮ್ಮ ಟೆಕ್ನಿಷಿಯನ್ ಅಂದರೆ ನಾನು ಟೆಕ್ನಿಷಿಯನ್ ನಾನು ಯಾವಾಗಲೂ ಎಲ್ಲ ರೆಗ್ಯುಲರ್ ಇರೋರು, ಕೆ ಕೆ ನಂದು ಎಲ್ಲ ಆಲ್ಮೋಸ್ಟ್ ಸಿನಿಮಾಕ್ಕೆ ಕೆ ಕೆ ಇರ್ತಾರೆ.
ಹೌದು
ಹಾಗೇ ಡ್ಯಾನ್ಸ್ ಮಾಸ್ಟ್ರು ನಂದು ಬುಲ್ ಬುಲ್ಲು ಒಡೆಯ ಎಲ್ಲದಕ್ಕೂ ಹರ್ಷ ಮಾಡಿದರು. ಹರ್ಷ ಪಾಪ ಬ್ಯುಸಿಯಾಗಿದ್ರೂ ಬಂದು ಇದಕ್ಕೆ ಕೊರಿಯೋಗ್ರಾಫ್ ಮಾಡಿಕೊಟ್ಟು ಹೋಗಿದ್ದಾರೆ ಈ ಸಿನಿಮಾಕ್ಕೆ ಹರ್ಷ ಅವರು. ರವಿವರ್ಮ ಒಂದು 2-3 ಬಿಟ್ಟು ಫೈಟ್ ಇತ್ತು, ಅದಕ್ಕೂ ರವಿವರ್ಮ ಬಂದು ಮಾಡಿಕೊಟ್ಟಿದ್ದಾರೆ. ಹಾಗೆ ಮತ್ತೆ ಇನ್ನು ಉಳಿದವರೆಲ್ಲ ನನ್ನ ಜೊತೆ ನಮ್ಮ ಸೊಸೈಟಿಯಿಂದ ಹಿಡಿದು ಎಡಿಟಿಂದ ಹಿಡಿದು ಎಲ್ಲ ನಮ್ಮ ರೆಗ್ಯುಲರ್ ನನ್ನ ಜೊತೆ ಮಾಡೋರೇ ಇದ್ದಾರೆ. ಸರಿ, ನಮ್ಮ ಟೀಮ್ ಇಟ್ಕೊಂಡೆ ಒಂದು ಮಿನಿಮಮ್ ಬಡ್ಜೆಟಲ್ಲಿ ಒಳ್ಳೆ ಸಿನಿಮಾ. ಎಮ್ ಜಿ ಶ್ರೀಧರ ಕಾಂಬಿನೇಷನ್ ಬಂತು ಅಂದರೆ ಓ ದೊಡ್ಡ ಸಿನಿಮಾ, ಬಡ್ಜೆಟ್ ಜಾಸ್ತಿ, ಅವ್ರ ರೆಮ್ಯುನರೇಷನ್ ಜಾಸ್ತಿ, ಅದು ಜಾಸ್ತಿ ಇದು ಜಾಸ್ತಿ ಅಂತೆಲ್ಲ ಹೇಳ್ತಾರೆ.
ಹೌದು
ಅದನ್ನು ನಾನು ಯಾವ ಬಂದಿರೋದೇ ಚಿಕ್ಕ ಚಿಕ್ಕ ಸಿನಿಮಾ ಮಾಡ್ಕೊಂಡು, ನಾನು ಒಬ್ಬ ಇಂಡಸ್ಟ್ರಿಗೆ ಬಂದಿದ್ದು ಫ್ರೆಂಡ್ಸ್ ಅಂತ ಒಂದು ಮೂವಿ ಮಾಡಿ ಎಲ್ಲ ಹೊಸಬರನ್ನ ಇಟ್ಕೊಂಡು ಸಕ್ಸಸ್ ಕೊಟ್ಟವನು.
ಹೌದು
ಅದ್ರ ಮೇಲೆ ಆದಮೇಲೆ ದೇವರವ್ರನ್ನ ಕೊಟ್ಟರೆ, ಆಮೇಲೆ ಚೆಲ್ಲಾಟ ಮಾಡಿದೆ, ಎಲ್ಲ ಹೊಸಬರನ್ನ ಇಟ್ಕೊಂಡೇ ಅಂದರೆ ಸ್ಮಾಲ್ ಬಡ್ಜೆಟಿಂದ ನಾವು ಸಿನಿಮಾ ಮಾಡ್ಕೊಬಂದು ಆಮೇಲೆ ಸ್ಟಾರ್ಗಳ ಸಿನಿಮಾ, ಗಣೇಶ್ ಗೋಲ್ಡನ್ ಸ್ಟಾರ್ ಆದರು, Darshan ಸರ್ ಸಿನಿಮಾ, ಹೀಗೆ ಸ್ಟಾರ್ಗಳೇ.
ಹೌದು
ಅಂದರೆ ನನ್ನ ಉದ್ದೇಶ ಏನು ಅಂದರೆ, ನಾನು ಮಾಡೋ ಸಿನಿಮಾ ದೊಡ್ಡದಾಗಿರಬೇಕು ಅಂತೇನಿಲ್ಲ. ಸಬ್ಜೆಕ್ಟ್ ನಾನು ಯಾವುದು ಕೈಗೆ ತೊಗೊಳ್ತೀನೋ ಅದು ಏನು ಡಿಮ್ಯಾಂಡ್ ಮಾಡುತ್ತೋ ಅದಕ್ಕೆ ತಕ್ಕಂತೆ ಖರ್ಚು ಮಾಡಿ, ಅದು ಸ್ಮಾಲೋ ಬಿಗ್ಗೋ ಅದನ್ನ ನಾನು ಸಬ್ಜೆಕ್ಟಿಗೆ ಡಿಮ್ಯಾಂಡ್ ಏನು ಕೇಳುತ್ತೋ ಅದೇ ಮಾಡಬೇಕೇ ಹೊರತು, ನಾನು ದೊಡ್ಡ ಸ್ಟಾರ್ ಮೂವಿ ಮಾಡಿದ್ದೀನಿ ಅಂತೇಳಿ ಸುಮ್ಮನೆ ಸೆಟ್ ಹಾಕ್ಸೋದು, ಸುಮ್ಮನೆ ಒಂದಷ್ಟು ಜನ ಕರ್ಸೋದು, ಸುಮ್ಮನೆ ಒಂದು 5-6 ಕ್ಯಾಮ್ರಾ ತರಿಸೋದು, ಬರೀ ಲೈಟಿಂಗ್ ಕತೆಗೆ ಅವಶ್ಯಕತೆ ಇಲ್ಲ ಲೈಟಿಂಗ್ಸ್ ಮಾಡಿಸೋದು, ಕ್ಯಾಮ್ರಾಮನಿಗೆ ಹೇಳಿ ಹಾಗೆ ಮಾಡಬೇಕು.
ಹೌದು.
ಇದು ಈ ಕತೆಗೇನು, ಈ ಕತೆಲಿ ಏನು ಕಾಮಿಡಿ ಅದಕ್ಕೆ ಮಾತ್ರ ಇದನ್ನು ಸೀಮಿತವಾಗಿ ಇಟ್ಕೊಂಡು ಮಾಡಿದ್ವಿ.
ಸೊ ನೈಸ್ ಸರ್, ನೀವೇನು ಹೇಳ್ತೀರಾ ಈ Jumboo Circus ಸಿನಿಮಾ ಬಗ್ಗೆ ಮತ್ತು ಇವ್ರ ಜರ್ನಿ, ನಿಮ್ಮ ಕಾಂಬಿನೇಷನ್ ಬಗ್ಗೆ?
ನಮ್ಮಿಬ್ಬರ ಕಾಂಬಿನೇಷನ್ ಆಲ್ಮೋಸ್ಟ್ ಒಂದು 7-8 ಸಿನಿಮಾ ಮಾಡಿದ್ದೀವಿ.
ಹೌದು ಹೌದು ಹೌದು
ಎಲ್ಲನೂ ಸಕ್ಸಸ್ಫುಲ್ ಮೂವೀಸೇ, ವಿತ್ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಿ ಖುಷಿಪಟ್ಟು ಹೋಗಿರೋ ಸಿನಿಮಾ. ಅದೇ ಜಾನರಲ್ಲಿ ಬರೋ ಈ ಸಿನಿಮಾ Jumboo Circus. ಸೊ ಇದು ಬಂದು ಜನ ಬಂದು ಆಡಿಯನ್ಸ್ ಬಂದು ಕೂತ್ಕೊಂಡು ಸಿನಿಮಾ ನೋಡಿದ್ರೆ, ಏ ಪರವಾಗಿಲ್ಲಪ್ಪ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಕಾಮಿಡಿ ಎಂಟರ್ಟೈನ್ಮೆಂಟ್ ಇದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಅಂತ ಅಂದ್ಕೊಂಡು ಬಂದು ನೋಡೋ ಸಿನಿಮಾ ಇದು. ಸೊ ಪರ್ಟಿಕ್ಯುಲರ್ಲಿ ಶ್ರೀಧರ್ ಅವ್ರದ್ದು ಅಂದ ತಕ್ಷಣವೇ ಒಂದು ಫ್ಯಾಮಿಲಿ ಆಡಿಯನ್ಸ್, ಒಂದು ಗ್ರೂಪ್ ಆಫ್ ಆಡಿಯನ್ಸ್ ಇರ್ತಾರೆ, ಅವ್ರು ಲೈಕ್ ಮಾಡ್ತಾರೆ.
ಹೌದು ಖಂಡಿತ.
ಆ ಥರ ಸಿನಿಮಾನೇ ಇದು. ತುಂಬ ಒಂಥರ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು. ಬಂದು ಒಂದು 2 ಅವರ್ ಕೂತ್ಕೊಂಡು ಸಿನಿಮಾ ಜಾಲಿಯಾಗಿ ನಕ್ಕೊಂಡು ಹೋಗೋ ಥರ ಒಂದು ಸಿನಿಮಾ ಮಾಡಿದೆ. ಆವಾಗಲೇ ಕೇಳ್ದಂಗೆ ಸಿನಿಮಾ ದೊಡ್ಡ ಸಿನಿಮಾ ಸಣ್ಣ ಸಿನಿಮಾ ಅಂತ ಬರಲ್ಲ. ಒಂದು ಪಿಕ್ಚರ್ ತೊಗೊಂಡ ತಕ್ಷಣ ಅದು ಸ್ಕ್ರಿಪ್ಟು ಕಥೆಯಿಂದ ಬಂದು ಸ್ಕ್ರೀನ್ ಪ್ಲೇ ಆಗಿ ಎಲ್ಲ ಬಂದಮೇಲೆ ಅದಕ್ಕೆ ಏನು ಬೇಕೋ ಅದನ್ನು ಬ್ಲೆಂಡ್ ಮಾಡಬೇಕು. ಸೊ ಇದೇ ಸಿನಿಮಾ ನಾವು 10 ಕೋಟಿಗೂ ಮಾಡೋಕ್ಕೂ ಇರ್ಬೋದು, 5 ಕೋಟಿ ಮಾಡ್ತಾರೆ, 2 ಕೋಟಿ ಮಾಡ್ತಾರೆ ಅಂದರೆ ಸಿನಿಮಾ ಎಷ್ಟು ಬಡ್ಜೆಟ್ ಕೇಳುತ್ತೋ ಅಷ್ಟೆಲ್ಲ ಮಾಡಬೇಕು. ಸೊ ಆ ರೀತಿಯಲ್ಲಿ ಈ ಸಿನಿಮಾದಲ್ಲಿ ನಾವೆಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಅವ್ರು ಹೇಳ್ದಂಗೆ ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್, ಹರ್ಷ ಮಾಸ್ಟರ್ ಇರ್ಬೋದು, ರವಿವರ್ಮ ಫೈಟ್ ಮಾಡಿದ್ದಾರೆ. ರವಿವರ್ಮ ಫೈಟ್ ಅಂದ ತಕ್ಷಣ ಸ್ವಲ್ಪ ಅದ್ದೂರಿ ಇರುತ್ತೆ, ಹರ್ಷ ಮಾಸ್ಟರ್ ಅಂದ ತಕ್ಷಣ ಅದ್ದೂರಿ. ಸೊ ಆ ಥರ ಎಲ್ಲನೂ ಇದರಲ್ಲಿ ಇರುತ್ತೆ, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ.
ಏನು ಲಿರಿಕ್ಸ್ ಕೂಡ ಅಷ್ಟೇ. ಲಿರಿಕ್ಸ್ ಅವ್ರನ್ನು ಕವಿರಾಜ್ 2 ಸಾಂಗ್ ಬರೆದ್ರು, ಜಯಂತ್ ಕಾಯ್ಕಿಣಿ ಕೈಲಿ ನಾನು ರೆಗ್ಯುಲರ್ ಬರ್ಸೋ ಅವ್ರ ಕೈಲೂ ಒಂದು ಸಾಂಗ್ ಬರ್ಸಿದ್ವಿ, ನಾಗೇಂದ್ರ ಪ್ರಸಾದ್ ಕೈಲಿ ಒಂದು ಸಾಂಗ್ ಬರ್ಸಿದ್ದೀವಿ. ಚೆನ್ನಾಗಿ ಬರ್ದಿದ್ದಾರೆ ಕತೆ. ಅವರು ಹಾಗೇನೆ ಏನೋ ದೊಡ್ಡ ಸಿನಿಮಾ ದೊಡ್ಡ ಡೈರೆಕ್ಟ್ರು ಅಂತ ಬರೆದಿಲ್ಲ, ಈ ಕತೆಗೆ ಏನು ಬೇಕೋ ಅದನ್ನೇ ಏನದು ನೀಟಾಗಿ ಬರ್ಕೊಟ್ಟಿದ್ದಾರೆ, ಎಲ್ಲ ಚೆನ್ನಾಗಿದೆ. ನನಗೆ ಈ ಕತೆಗೆ ಏನು
ಮ್ಯೂಸಿಕ್ ಡೈರೆಕ್ಟ್ರು ವಾಸುಕಿ ವೈಭವ್.
ಹೌದು ಹೌದು ವಾಸು.
ವಾಸುಕಿ ವೈಭವ್ ನನ್ನ ಕಾಂಬಿನೇಷನ್ ಫಸ್ಟ್ ಟೈಮ್ ಇವರು.
ಹೌದು ಹೌದು
ನನಗೆ ಇಷ್ಟ ಆಯಿತು. ನಾನು ಅವ್ರದ್ದು ಪ್ರೀವಿಯಸ್ ಮೂವಿ ಒಂದೆರಡು ನೋಡಿದ್ದೆ, ರಾಮ ರಾಮ ರೇ ಆ ಸಿನಿಮಾದಲ್ಲಿ ಭಾರಿ ಇಷ್ಟ ಆಗಿತ್ತು.
ಹೌದು.
ಈ ಸರಿ ವಾಸುಕಿ ವೈಭವ್ ಓಕೆ ಹಾಕಿ ಮಾಡೋಣ, ನಮ್ಮ ಜೊತೆಲೇ ಇರ್ತಾರಲ್ಲ ಮಾಡೋಣ ಅಂದೆ.
ಎಸ್
ಈಗ ಸ್ವಲ್ಪ ಬ್ಯುಸಿಯಾಗಿದ್ದಾರೆ ಅವರು.
ಸರ್, ನೀವು ಶ್ರೀಧರ್ ಸರಲ್ಲಿ ಕಂಡಂತಹ ಬದಲಾವಣೆಗಳೇನೇ ಇರ್ಬೋದು, ಅಲ್ಲಿ ಒಂದು ನೀವು ಅವ್ರ ಜರ್ನಿನ ಎಲ್ಲ ನೋಡಿದ್ದೀರ, ಫಸ್ಟಿಂದ ಇಲ್ಲಿವರೆಗೂ ಏನೆಲ್ಲ ಚೇಂಜಸ್ ಆಗ್ತಿದ್ದಾರೆ ಆಸ್ ಅನ್ ಟೆಕ್ನಿಷಿಯನ್ ಆಗಿ?
ಅಲ್ಲ, ನಾನು ಡೈರೆಕ್ಟರ್ ಆಗೋಕ್ಕೂ ಮುಂಚೆ ಇವ್ರು ಕ್ಯಾಮ್ರಾಮ್ಯಾನು, ನಾನು ಅಸೋಸಿಯೇಟ್ ಆಗಿದ್ದಾಗ ಇವರಿದ್ದಾರೆ.
ಸಿ ಆ್ಯಕ್ಚುಲಿ ಏನಾಗಿದೆ ಅಂದರೆ ನೀವೇ ನೋಡ್ಬೋದಾಯ್ತು. ಇವ್ರದ್ದು ಹೇಳಿದ್ರಲ್ಲ, ಫ್ರೆಂಡ್ಸ್ ಸಿನಿಮಾ ಇರ್ಬೋದು, ದೇವ್ರವ್ರನ್ನ ಕೊಟ್ಟರೆ, ಚೆಲ್ಲಾಟ ಗಲಾಟೆ ಈ ಥರ ಎಲ್ಲ ಮಾಡಿದ್ದೀವಿ. ಅಷ್ಟು ಮಾಡ್ಕೊಂಡು ಬಂದು ಇಮಿಡಿಯೇಟ್ಲಿ ಪೋಖ್ರಿ ಅಂತ ಒಂದು ಸಿನಿಮಾ ಮಾಡಿದ್ವಿ.
ಪೋಖ್ರಿ ಇಲ್ಲ, ಪುರ್ಕಿ.
ಪೊರ್ಕಿ ಪೊರ್ಕಿ ಹೌದೌದು, ಪೊರ್ಕಿ.
ಪೋಖ್ರಿನ ಇಲ್ಲಿ ಪೊರ್ಕಿ ಅಂತ ಮಾಡಿದ್ದೀವಿ. ಸಿ ಪೋಖ್ರಿ ಸಿನಿಮಾ ನಿಮ್ಮ ತಮಿಳ್ ಬಂದಿತ್ತು, ಹಿಂದಿ ಬಂದಿತ್ತು, ತೆಲುಗು ಬಂದಿತ್ತು, ಎಲ್ಲ ಬಂದ್ರೇನು ಇಲ್ಲಿ ಕನ್ನಡದಲ್ಲಿ ಮಾಡಿ ಸಕ್ಸಸ್ ಕೊಡೋದು ಅನ್ನೋದೇ ಅದಲ್ಲ, ತುಂಬ ಅದು ಗ್ರೇಟ್.
ಹೌದೌದು
ಸೊ ನೀವು ಕೇಳಿದಂಗೆ ಅದು ಅಪ್ಡೇಟ್ ಆಗೋದು ಇಲ್ಲಿ ಹೆಂಗೆ ಬದಲಾವಣೆ ಅಂತಿರಲ್ಲ. ಸಿ ಆ ಥರ ಸಿನಿಮಾ ಮಾಡೋದು ಇದೆ, ಈ ಥರ ಪೊರ್ಕಿ ಸಿನಿಮಾ ಮಾಡಿ ಅದನ್ನು ಸಕ್ಸಸ್ ಮಾಡಿ ಒಂದು ಕಮರ್ಷಿಯಲ್ ಇಟ್ಕೊಡೋದು ಇದೆ. ಅದೇ ಜೋನರಲ್ಲಿ ನೆಕ್ಸ್ಟ್ ಬಂತು ಬುಲ್ ಬುಲ್ ಅಂತ ಮಾಡಿದ್ದೀವಿ, ಅದು ಫ್ಯಾಮಿಲಿ ಪ್ಲಸ್ ಆಡಿಯನ್ಸ್.
ಹೌದು ಹೌದೌದು
ಸೊ ಅದು ನಮಗೆಲ್ಲ ಒಂದು ಒಳ್ಳೆ Darshan ಅವರು ಹೆಲ್ಪ್ ಮಾಡಿ ನಮಗೆ, ನಾವೇ ಪ್ರೊಡಕ್ಷನ್ ಮಾಡಿ, ನಾವು 5 ಜನ ಟೀಮಾಗಿ ಒಂದು ಪ್ರೊಡಕ್ಷನ್ ಮಾಡಿ ಒಂದು ದೊಡ್ಡ ಸಿನಿಮಾ ಲೆವೆಲಲ್ಲಿ ಆಯಿತು. ನಮಗೆಲ್ಲ ಒಂದು ಒಳ್ಳೆ ಅನುಕೂಲ ಮಾಡಿಕೊಟ್ಟು ಸಿನಿಮಾ ಅದು. ಸೊ ಅದೇ ಥರ ನೀವು ಏನಂದರೆ ಈಗ ಡೈರೆಕ್ಟ್ರು ಏನೇ ಆದ್ರೂ ಅಪ್ಡೇಟ್ ಅನ್ನೋದೇನಿಲ್ಲ, ಸಿನಿಮಾ ಏನು ಬೇಕು, ಈಗ ನಾವೇನು ಮಾಡೋಕ್ಕಾಗಲ್ಲ ಅನ್ನೋದಿಲ್ಲ, ಎಲ್ಲ ಥರನೂ ಮಾಡ್ತೀವಿ.
ಅದರಲ್ಲಿ
ಆ ಕತೆ ಬ್ಲೆಂಡಾಗಿ ಕೇಳಿದ್ರೆ ಮಾಡಿದ್ರು. ಅದಕ್ಕೆ ಎಕ್ಸಾಂಪಲ್ ನೀವು ಒಂದು ಪೊರ್ಕಿ ಹೇಳ್ಬೋದು, ಇಲ್ಲ ಬುಲ್ಬುಲ್ ತೊಗೋಬೋದು, ಒಡೆಯ ಕಮರ್ಷಿಯಲ್ ಸಿನಿಮಾ ತೊಗೋಬೋದು, ಎಲ್ಲನೂ ಆ ರೇಂಜಲ್ಲೇ ಮಾಡ್ಕೊಂಡು ಬಂದಿರೋ ಸಿನಿಮಾ
ಬುಲ್ಬುಲ್. ಹೌದೌದು
ನೋಡಿ, ಆ ಸಿನಿಮಾ ಮಾಡುವಾಗ ಅದಕ್ಕೆ ನಾನಾ ಕಾರಣ ಇರ್ಬೋದು, ಗೊತ್ತಿಲ್ಲ. ಈಗ ನಾವು ಬುಲ್ಬುಲ್ ಮಾಡುವಾಗ ಕವಿರಾಜು ಮೊದಲು ಅದಕ್ಕೆ ಏನೋ ಸ್ಟಾರ್ಟ್ ಮಾಡಿದ್ದೆ ಅವರು.
ಸ್ಟಾರ್ಟ್ ಮಾಡಿರೋದೇ ಅವರೇ.
ಆಮೇಲೆ ದಿನಾಕರ್ ಹತ್ರ ಈಗ ಮಾತಾಡಿ, ದಿನಾಕರ್ ಓಕೆ, ಅದಕ್ಕೆ ನಮ್ಗೆ ಪಾರ್ಟ್ನರ್ ಆಗಿ ದಿನಾಕರು, ಹಾಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ, ಆಮೇಲೆ ನಾವಿಬ್ಬರು, ಒಟ್ಟು 5 ಜನ ಪಾರ್ಟ್ನರು ಅಂತ ಡಿಸೈಡ್ ಆಯ್ತು ಅಲ್ಲಿ. ಸರಿ ಮಾಡೋದಕ್ಕೂ ಈಗ Darshan ಗೆ ಹೇಳಿದ್ವು, Darshan ಓಕೆ ಮಾಡಿ, ಟೆಕ್ನಿಷಿಯನ್ ಓಕೆ, ನಾವು 1 ರೂಪಾಯಿನೂ ಅಡ್ವಾನ್ಸ್ ಕೊಡ್ತೈತಿ, ಅವರು ಓಕೆ ಡೇಟ್ ಕೊಟ್ಟರು. ಅದಕ್ಕೆ ಅದು ಕೊಟ್ಟ ತಕ್ಷಣ ಮತ್ತೆ ತಿರ್ಗಾ ಅಂಬರೀಷ್ ಹತ್ರ ಹೋದು, ಅಂಬರೀಷ್ ಅವರು ಫಾದರ್ ಕ್ಯಾರೆಕ್ಟರ್ ಅವರು, ಏ ಟೆಕ್ನಿಷಿಯನ್ ನೀವೆಲ್ಲ ಮಾಡ್ತೀರಂದ್ರೆ ನನಗೂ ದುಡ್ಡು ಬೇಡ ಅಂತೇಳಿ ನನಗೆ ಪಾಪ ಅವರಿಗೆ 5 ಲಕ್ಷನೇನೋ ಅಡ್ವಾನ್ಸ್ ಸುಮ್ಮನೆ ಟೋಕನ್ ಅಡ್ವಾನ್ಸ್ ಥರ ಕೊಟ್ಟಿದ್ದು, 1 ರೂಪಾಯಿ ಆಮೇಲೆ ನಮ್ಮ ಹತ್ರ ತಗೊಳ್ಳಿಲ್ಲ ಅವರು.
ಹೌದು
ಟೋಟಲ್ ಅಂಬರೀಷ್ ಅವರು ಒಪ್ಕೊಂಡ್ರು. ಹಾಗೆ ಅದಕ್ಕೆ ಎಲ್ಲರೂ ಹಾಗೆ ನಮ್ಮ ಟೆಕ್ನಿಷಿಯನ್ ಅಂತ ತುಂಬ ಸಪೋರ್ಟ್ ಮಾಡಿದ್ರು. ಇವತ್ತು ಆ ಸಿನಿಮಾ
ಎಲ್ಲ ಆರ್ಟಿಸ್ಟು ಪಾಪ ಎಲ್ಲರೂ ಬೇರೆ ಕಡೆಗಿಂತ ನೀವು ಟೆಕ್ನಿಷಿಯನ್ ಮಾಡ್ತೀರಾ ಒಳ್ಳೇದಾದ್ರೆ ಮಾಡಿ ಅಂದರು.
ಹೌದು.
ಸೊ ಅದೇ ಥರ ನಾವು ಆ ಋಣ ತೀರಿಸ್ಕೊಡೋದು ಯಾರಿಗೂ ಏನು ತೂಗುದೀಪ ಬ್ಯಾನರ್ ಅಂದ ತಕ್ಷಣ ಅವ್ರು ಯಾರನ್ನೂ ಕಾಂಪ್ರಮೈಸ್ ಆಗಲ್ಲ.
ಹ್ಮ್ ಹ್ಮ್.
ಎಷ್ಟು ಬೇಕೋ ಅವ್ರು ಮಾತಾಡಿರೋ ಅಮೌಂಟ್ ಕೊಟ್ಬಿಟ್ಟಿರ್ತೀವಿ, ಅವ್ರಿಗೆ ಏನು ಬೇಕು ಅನ್ನೋ. ಆಮೇಲೆ ಆ ಸಿನಿಮಾ ಮಾಡುವಾಗ ಆ ಟ್ರೀಟ್ಮೆಂಟ್ ನೋಡಿ ಎಲ್ಲರೂ ತುಂಬ ಖುಷಿ ಆಗೋದು. ಯಾಕಂದ್ರೆ Darshan ಅವ್ರು ಹೇಳಿರೋದು ಒಂದೇ ಮಾತು, ತುಂಬ ಸ್ಟಾರ್ ಕಾಸ್ಟ್ ಆಮೇಲೆ ಎಲ್ಲರೂ
ಆಮೇಲೆ ಆ ಸ್ಟಾರ್ ಕಾಸ್ಟ್ ಕೂಡ ತುಂಬಾ ದೊಡ್ಡ ಸ್ಟಾರ್ ಕಾಸ್ಟ್ ಸರ್ ಅದು.
ಅದು
ಇದ್ದರು, ಎಲ್ಲರೂ ಬಂದು ಹೇಳೋದು ಅದು ಒಂದೇ.
ಯಾವಾಗ್ಲೂ ಫ್ರೇಮಲ್ಲೂ ಒಂದು 20-20 ಜನ ಮಿನಿಮಮ್
ಹೌದು,
ಹೌದೌದು ಹೌದೌದು ಹೌದು ಹೌದು.
ಕಾಣೋರು ಆ ಸಿನಿಮಾದಲ್ಲಿ, ಎಸ್ಪೆಷಲಿ ಬುಲ್ಬುಲ್.
ನೀವು ಯಾರು ಮಧ್ಯಾಹ್ನ ಟೈಮ್ ಏನಾದ್ರು ಬಂದರೆ ಇಲ್ಲೇನೋ ಫಂಕ್ಷನ್ ನಡೀತಿದ್ದಾವೆ, ಯಾವುದೋ ಮದುವೆನೋ
ಹೌದೌದು
ಯಾವತ್ತೂ ಒಂದು ಬೀಗರ ಊಟ ಅಂತಾರಲ್ಲ ಆ ಥರ.
ಅನ್ನೋ ಥರ ಇರೋದು, ಬೀಗರ ಊಟಕ್ಕೆಲ್ಲ ಇರ್ತಾರೆ.
ಹೌದೌದು
ಆ ಥರ ಊಟಗಳು, ಅಂಬರೀಷ್ ಅವ್ರ ಫ್ರೆಂಡ್ಸ್ ಒಂದು ಕಡೆ, Darshan ಅವ್ರ ಫ್ರೆಂಡ್ಸ್ ಒಂದು ಕಡೆ, ಫ್ಯಾನ್ಸ್ಗಳು ಒಂದು ಕಡೆಯಿಂದ, ನಮ್ಮ ಟೆಕ್ನಿಷಿಯನ್ಗಳು, ನಮ್ಮ ಕಲಾವಿದರು ಹಿಂಡಿಂಡಿರೋದಲ್ಲ ಅದರಲ್ಲಿ.
ಹೌದೌದು
ಆ ಥರದಲ್ಲಿ ಒಳ್ಳೆ ನಗ್ನಗ್ತಾ ಮಾಡಿದ್ರು ಸಿನಿಮಾ, ನಗ್ನಗ್ತಾನೆ ಹೋಯ್ತು, ಚೆನ್ನಾಗಿ ಹೋಯ್ತು ಅದು.
ಅದೇ ರೀತಿಯಲ್ಲಿ ಈ ಸಿನಿಮಾ ಹಂಗೆ ಮಾಡಿರೋದು.
ಹೌದು.
ಇದರಲ್ಲೂ ತುಂಬ ಕಲಾವಿದರಿದ್ದಾರೆ,
ತುಂಬಾ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಸರ್. ಹೌದು
ಇದು ಬಡ್ಜೆಟ್ ದೊಡ್ಡದಾಗಿ ಮಾಡಿಲ್ಲ ಅಂದರೂ ಒಂದು ಖುಷಿಯಿಂದ ಮಾಡಿದ್ದೀವಿ.
ತುಂಬ ಸ್ಟಾರ್ ಕ್ಯಾಸ್ಟ್ ಎಲ್ಲ ಇದೆ.
ಹೌದು.
ಎಲ್ಲರೂ ನಗ್ನಗ್ತಾ ಒಂದು ದೊಡ್ಡ ಬಡ್ಜೆಟ್ಟು ಹಾಕಿ ದೊಡ್ಡ ಏನೋ ಈ ಕ್ಯಾಮ್ರಾಮ್ಯಾನ್ ಯಾರು, ಪ್ರೊಡ್ಯೂಸರ್ ಯಾರು, ಡಿಸ್ಟೆನ್ಸ್ ಇಲ್ಲ.
ಹೌದು.
ಎಲ್ಲರೂ ಒಂದು ಮಿಂಗಲಾಗಿ ಮಾಡಿದಂಥ ಮೂವಿ. ಇದನ್ನ ಪೇಮೆಂಟು ಕೆಲವರೆಲ್ಲ, ನಾವೆಲ್ಲ ಪೇಮೆಂಟು ಮಾತಾಡಿಲ್ಲ. ಫ್ರೆಂಡ್ ಅವ್ರು ನಂಗೆ ಹಳೇ ಫ್ರೆಂಡ್ ಅವರು. ಆ್ಯಕ್ಚುಲಿ ಹಳೆ ಫ್ರೆಂಡ್ ಅನ್ನೋಕ್ಕಿಂತ ನಾನು ಇದು ಗಾಂಧಿನಗರಕ್ಕೆ ಬಂದಾಗಿದ್ದ ಅವ್ರು ನನ್ನ ನೋಡಿದ್ದಾರೆ. ಅವರು ಹಿಂದೆ ಒಂದು ಸಿನಿಮಾ ನಾನು ಮಾಡಬೇಕು ಅಂತೇಳಿ ನನಗೆ ಶ್ರೀನಿಗೆ ಅಡ್ವಾನ್ಸ್ ಕೊಟ್ಟಿದ್ದರು, ಒಂದು ನಮಗೊಂದು ನೆಕ್ಸ್ಟ್ ಮಾಡಿ ಅಂತ. ಯಾವಾಗ ನಾನು ಫ್ರೆಂಡ್ಸ್ ಆದಮೇಲೆ, ಅದಾದಮೇಲೆ ನಾನು ಸಿಕ್ಕೇ ಇರಲಿಲ್ಲ ಅವರಿಗೆ, ಅವರಿಗೂ ಮಾಡೋಕ್ಕೆ ಅವಕಾಶ ಸಿಕ್ಕಿರಲಿಲ್ಲ.
ಹಾಂ ಹಾಂ
ಸರಿ, ಇವ್ರ ಮಗಳು ಮದುವೆ ಟೈಮ್ನಲ್ಲಿ ಇವ್ರಿಗೆ ಐಡಿಯಾ ಬಂತು, ನಮಗೊಂದು ಮಾಡ್ತೀರ. ನಾನು ಅವಾಗ ಫ್ರೀ ಇದ್ದೆ ಆ್ಯಕ್ಚುಲಿ, ಒಡೆಯ ಆಗಿತ್ತು ಅಷ್ಟೇ ಅಲ್ಲ, ಜಸ್ಟ್ ಒಡೆಯ ಮುಗಿದಿತ್ತು.
ಹೌದು
ಮಾಡೋಣ ಬಿಡಿ, ಖಾಲಿ ಇದ್ದೀನಿ ಮಾಡಿಬಿಡೋಣ ಅಂತ. ಟಕ್ಕಂತ ಈ ಥರದ ಸಣ್ಣ ಸಬ್ಜೆಕ್ಟು ಯಾಕೆ ಮಾಡಬಾರ್ದು, ನಾನು ಬಂದಿರೋದು ಸಣ್ಣ ಸಿನಿಮಾದಿಂದ.
ಆ್ಯಕ್ಚುಲಿ ಸಣ್ಣ ಸಬ್ಜೆಕ್ಟ್ ಅಂತ ಬಂದು ಅದು ದೊಡ್ಡ ಲೆವೆಲ್ಗೆ ಆಗೋಯ್ತು.
ಹೌದು
ಯಾಕಂದರೆ ಹೆವಿ ಟೆಕ್ನಿಷಿಯನ್ಸ್ ಇಂದ ಹಿಡಿದು ಎಲ್ಲರೂ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸು.
ಹಾಂ, ಈಗ ನಾನು ಅದು ಏನಾಯಿತು ಅಂದರೆ ನಮ್ಮ ಸರ್ಕಲ್ ದೊಡ್ಡದು, ನಮ್ಮ ಸರ್ಕಲ್ ಎಲ್ಲರೂ ಏ ಎಮ್ ಸಿ ಸಿನಿಮಾ ಕೆಲವರು ಹೇಳ್ತಾರೆ, ಏ ನಾನು ನಿಮ್ಮ ಸಿನಿಮಾದಲ್ಲಿ ನಾನು ಮಾಡೋಂಗಿಲ್ವ ಫೈಟು ಅಂದ್ಬಿಟ್ರು ಅವರು.
ಹೌದು ಹೌದು ಹೌದು.
ಹಾಗಾಗಿ ಎಲ್ಲರೂ ಹಾಗಾಗಿ ನಮ್ಮ ಸರ್ಕಲಿಗೆ ಸೇರ್ಕೊಬಿಟ್ರು, ಅಲ್ಲಿಗೆ ಅಲ್ಲಿಗೆ ದೊಡ್ಡದಾಗೋಯ್ತು ಇದು ಸ್ವಲ್ಪ.
ಸರ್, ಇದು ರೆಗ್ಯುಲರ್ ಆಗಿ ಒಂದು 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 ಕಾಂಬಿನೇಷನ್ ಅಂತ ಇರುತ್ತಲ್ವ, ಅಂದ್ರೆ ನೀವು ಕೂಡ Darshan ಸರ್ ಸಿನಿಮಾಗಳಿಗೆ ಜಾಸ್ತಿ DOP ಮಾಡಿದ್, ನೀವಿಬ್ಬರು ಸೇರೋ ಸಿನಿಮಾಗೆ Darshan ಸರ್ ಟೀಮ್. ಸೊ ಆ ಬ್ಲಾಕ್ ಬಸ್ಟರ್ ಒಂದು ಟೀಮ್ ಕಾಂಬಿನೇಷನ್ ಅಂತ ಇರುತ್ತೆ, ಅದನ್ನ ಮತ್ತೆ ಮತ್ತೆ ಹೆಂಗೆ ಅದು ಹೆಂಗ್ ನಡೀತಾ ಇತ್ತು ಅಂದ್ರೆ ಒಂದು ಸಿನಿಮಾ ಆದ ತಕ್ಷಣ ಮತ್ತೆ ಒಂದು ಮತ್ತೆ ಅದೇ ಕಾಂಬಿನೇಷನ್ ಹೆಂಗೆ ನಡೆಯೋದು ಅಂತ?
ನೋಡಿ, ನಮ್ಮಲ್ಲಿ ವೇವ್ ಲೆಂತು ಕರೆಕ್ಟಾಗಿದ್ದರೆ ಎಲ್ಲೂ ಕೊನೆ ತನಕ. ಈಗ ಒಂದೊಂದು ಕಡೆ ಮನೇಲೇ ಅಣ್ಣ ತಮ್ಮಂದ್ರುಗಳೇ ಬೆಳೀತಾ ಬೆಳೀತಾ ದೂರ ದೂರ ಆಗಿಬಿಡ್ತಾರೆ, ಸೇರಲ್ಲ.
ಹೌದು.
ಅವ್ರವ್ರಿಗೆ ಮಾತುಗಳು ಸರಿ ಹೋಗಲ್ಲ, ಅವ್ನಿಗೆ ಆ್ಯಟಿಟ್ಯೂಡ್ ಇಷ್ಟ ಆಗಲ್ಲ, ಇವ್ರ ಆ್ಯಟಿಟ್ಯೂಡ್ ಇಷ್ಟ ಆಗಲ್ಲ ಅಂತ ಸಪ್ರೇಟ್ ಆಗ್ತಾರೆ. ನಾವು ಒಂದು 25 ವರ್ಷದಿಂದ ಹಿಂಗೆ ಇದ್ದೀವಿ ಅಂದರೆ ನಮ್ಮ ವೇವ್ ಲೆಂತ್ಗಳು, ನಮ್ಮ ಅಂಡರ್ಸ್ಟ್ಯಾಂಡಿಂಗು ಹಾಗಿರೋದು. ಅದು ಈಗ ನೋಡಿ, ಫ್ರೆಂಡ್ ಸರ್ಕಲಲ್ಲಿ ನಾವು ಎಷ್ಟು ಬೇಕಾದ್ರೆ ಯಾರನ್ನ ದೂರ ಆಗ್ಬೋದು, ಬಟ್ಟು ದೂರ ಆಗಬೇಕಾದ್ರೆ ನಮ್ಮಲ್ಲಿ ಏನಾದ್ರು ಒಂದು ಬದಲಾವಣೆ ಇರಬೇಕು.
ಹ್ಮ್
ನಂದೇನೋ ಇರಬೇಕು, ಅವ್ರದ್ದೇನೋ ಮಿಸ್ಟೇಕ್ ಇರಬೇಕು, ಈ ಥರ ಇರಬೇಕು. ನಮ್ಮಲ್ಲಿ ಏನು ನಾನೇನೋ ತಪ್ಪು ಮಾಡಿದ್ರೆ ಹಂಗಲ್ಲ ಹಿಂಗೆ, ಇವ್ರು ತಪ್ಪು ಮಾಡಿದ್ರೆ ಏನಕ್ಕಾಗೆ. ಈಗ ನಾವು ಹೇಳೋದನ್ನ ಅದನ್ನು ಈಗೋ ಇಟ್ಕೊಳ್ಳಲ್ಲ ನಾವು. ಈಗೋ ಯಾವಾಗ ಬರುತ್ತೋ ಅಲ್ಲಿ ಕಿತ್ತೋಗುತ್ತೆ.
ಹ್ಮ್ ಹ್ಮ್ ಹೌದು.
ನಮ್ಮಲ್ಲಿ ಇದು ಇಲ್ಲ, ಹಾಗಾಗಿ ನಾವು ಇಷ್ಟು ಇಷ್ಟು ಸಿನಿಮಾ ಮಾಡ್ಲಿಕ್ಕೆ ಸಾಧ್ಯ ಆಯಿತು.
Yes sir. Sir, ನನಗೆ ಇದೊಂದು ಎಕ್ಸ್ಟ್ರಾ ಕ್ವಶನ್ ಇದೆ ನನಗೆ. ಉಪೇಂದ್ರ ಸಿನಿಮಾದ ಟೈಮಲ್ಲಿ ಅಲ್ಲಿ ನಡೆದಂಥ ಸ್ಕ್ರೀನ್ ಪ್ಲೇಗಳಾಗಿರ್ಬೋದು, ನಮಗೆ ಫಸ್ಟ್ ಟೈಮ್ ನೋಡ್ಬೇಕಾದ್ರೆ ಹೆಂಗೆ ಒಬ್ಬ ಮನುಷ್ಯ ನಿಜವಾಗ್ಲೂ ಹಿಂಗಿರ್ತಾರಾ ಅಂತ ನೀವು ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಬೇಕಾದ್ರೆ ಒಂದು ಡೈರೆಕ್ಟರ್ ವಿಷನ್ ಫಸ್ಟ್ ಗೊತ್ತಿರೋದೇ ನಿಮಗೆ. ಅದನ್ನ ನೀವು ಹೆಂಗೆ ಪ್ರಾಸೆಸ್ ಮಾಡ್ಕೋತಿದ್ರಿ, ಅವ್ರು ಹೇಳ್ತಿರೋದು ಎಷ್ಟು ಅಹೆಡ್ ಆಫ್ ಟೈಮ್ ಅನ್ಸೋದು ನಿಮ್ಗೆ ಅವಾಗ ಅಂತ?
ಸಿ, ನಮ್ಗೆ ಆವಾಗಲೇ ಏನಾಯ್ತು ಅಂದರೆ, ಈಗ ತುಂಬ ಅಡ್ವಾನ್ಸ್ಡ್ ಆಗ್ಬಿಟ್ಟು ಡಿಜಿಟಲ್ ಬಂದ ಮೇಲೆ ಮಾನಿಟರ್ ಇದೆ, ಎಲ್ಲ ಇದೆ.
ಹೌದು
ಆವಾಗಲೇ ಮಾನಿಟರ್ಲ್ಲ ಏನಿರಲ್ಲ. ಸೊ ನಾವೇನು ಫ್ರೇಮಲ್ಲಿ ಮಾಡಿಟ್ಟಿರ್ತೀವೋ ಅಷ್ಟೇ, ಅದರಿಂದ ಹೋಗೋದು. ಇದಕ್ಕೆ ರೀಸನ್ ಏನಂದರೆ, ಸಿ, ಸ್ಕ್ರಿಪ್ಟ್ ನಮ್ಮದು ಮೇಜರಾಗಿ ಏನಾಗುತ್ತೆ ಅಂದರೆ, ನಾನು ಮಾಡಿರೋ ಆಲ್ಮೋಸ್ಟ್ ನಾವು ಇವರು 8-10 ಸಿನಿಮಾ ಮಾಡಿದ್ರೆ ಕೂಡ ಕಥೆಯಿಂದನೇ ಕೂತ್ಕೊಳ್ತೀವಿ, ಸ್ಕ್ರೀನ್ ಪ್ಲೇ ಕೂತ್ಕೊಂಡು ಡಿಸ್ಕಸ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಸೊ ಅದು ನಮ್ಗೆ ಹೆಂಗೆ ಹೆಲ್ಪ್ ಆಗುತ್ತೆ ಅಂದರೆ, ನಾವು ನೆಕ್ಸ್ಟು ನೀವು ಶಾರ್ಟ್ಗೆ ಹೋಗ್ತೀವಿ, ಏನೋ ಮಾಡಿದ್ರೆ ಡೈರೆಕ್ಟ್ ಹೇಳೋಕ್ಕೆ ಮುಂಚೆ ನಮ್ಮ ಮೈಂಡಲ್ಲಿ ಒಂದು ಚೂರು ಅಟ್ಲೀಸ್ಟ್ ಒಂದು 5% ಅದರಲ್ಲಿ ಇರುತ್ತೆ.
ಹೌದು
ಸೊ ಹಂಗಾಗಿ ಸ್ವಲ್ಪ ಕೆಲಸ ಈಸಿ ಆಗೋದು. ಉಪೇಂದ್ರ ಮಾಡುವಾಗ ಹಂಗೆ ನಾವು ಪ್ರತಿ ದಿವಸ ಮಂಗಳೂರು ಒಂದು 55 ಡೇಸ್.
ಅವರು ಬೌಂಡ್ ಸ್ಕ್ರಿಪ್ಟ್ ಕೊಡ್ತೀರಾ? ಫುಲ್?
ಅಲ್ಲ, ಬ್ರೌನ್ ಸ್ಕ್ರಿಪ್ಟ್ ಅಲ್ಲ ಇದ್ದರೂ ಆ್ಯಕ್ಚುಲಿ ಅದೇ ಹೇಳಕ್ಕೆ ಬಂದೆ.
ಹೌದು.
ನಾವೇನಂದರೆ ಒಂದು ಸತಿ ಲೈನ್ ಹೇಳಿದ್ರು, ಕತೆ ಹೇಳಿದ ತಕ್ಷಣ ಹೇಗಿದೆ ಅಂದರು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ ಏ ಥರನೇ ಬರುತ್ತೆ, ಬಟ್ ಇದು ನಿಮ್ಮ ಸ್ಟೈಲ್ ಆಫ್ ಮೂವಿ, ಇದು ಸ್ಕ್ರೀನ್ ಪ್ಲೇ ಯಾರು ಜಡ್ಜ್ ಮಾಡೋಕ್ಕಾಗಲ್ಲ, ಔಟ್ಪುಟ್ ಬೇರೆ ಇರುತ್ತೆ ಅಂತಲೇ ಮಾಡಿದ್ವಿ.
<laughs>
ಈವನ್ ನಮಗೆ ನಾವು ವರ್ಕ್ ಮಾಡುವಾಗ ನಮ್ಗೆ ಅನಿಸಲ್ಲ, ಏನಂದರೆ ಪ್ಯಾಟರ್ನ್ ಚೇಂಜ್ ಮಾಡಿಬಿಡ್ತಾರೆ. ಶೂಟ್ ಮಾಡುವಾಗ ಒಂದು, ಎಡಿಟಲ್ಲಿ ಒಂದು, ಆ ಥರ ಅಲ್ಲ. ಬಟ್ ಡೈಲಿ ಏನಾಗುತ್ತೆ ಅಂದರೆ ನಾವು ಮಂಗಳೂರು 55 ಡೇಸ್ ಶೂಟ್ ಮಾಡುವಾಗಲೂ ಪ್ರತಿ ದಿವಸ ರಾತ್ರಿ ಒಂದು ಶೂಟ್ ಮುಗಿದು 7 ಗಂಟೆ ಹೋದರೆ ಸ್ನಾನ ಮಾಡಿ ಎಲ್ಲ ಬಂದು ರೂಮಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡ್ತೀವಿ. ಫಸ್ಟ್ ಇವತ್ತೇನು ಮಾಡಿದ್ದೀವಿ, ಅದು ಮುಗಿದ್ಮೇಲೆ ನಾಳೆ ಏನು ಮಾಡಬೇಕು, ಅಷ್ಟು ಡಿಸ್ಕಸ್ ಆದಮೇಲೆ ಟೋಟಲ್ ಸ್ಕ್ರಿಪ್ಟು ಒಂದು ಸತಿ ಆನ್ಲೈನ್ ಓದ್ಕೊಂಡು ಬರ್ತೀವಿ ಎಲ್ಲ ಟೀಮ್.
ಹ್ಮ್ ಹ್ಮ್.
ಸೊ ಹಂಗೆ ಎಲ್ಲರ ಜೊತೆಲೇ ಮಾಡಿ ಮಾಡಿ ಮಾಡೋದ್ರಿಂದ ನಮಗೆ ಅದು ಒಂಚೂರು ಈಸಿ ಆಯಿತು. ಆ್ಯಂಡ್ ಅವ್ರ ವಿಷನ್ಸ್ನ ಆಚೆ ತರೋಕ್ಕೂ ಸ್ವಲ್ಪ ಪ್ಲಸ್ ಆಯ್ತು ಅದು.
ಅಲ್ಲ, ಅವರು ಈಗ ಒಂದು ಸೀನ್ ಇರುತ್ತಲ್ಲ ಸರ್, ಅವರು ಒಂದು ಯಾವುದೋ ಒಂದು ವೆರೈಟಿ ಬಟ್ಟೆ ಹಾಕೊಂಡ್ ಬರ್ತಾರೆ, ರೋಡಲ್ಲಿ ಬರ್ತಿರ್ತಾರೆ, ಎಲ್ಲರೂ ಏನೋ ರೇಗಿಸ್ತಾರೆ ಅವ್ರನ್ನ, ಅವ್ರು ಹೊಡಿತಾರೆ. ಆ ಥರದ್ದು ಕೇಳಿದಾಗ ಹೆಂಗ್ ಅನ್ಸುತ್ತೆ ನಿಮ್ಗೆ, ಇದು ಹೆಂಗ್ ಮಾಡ್ಸಿದಾರೆ ಇವರು?
ಆವಾಗ ನಮಗೆ ಆ್ಯಕ್ಚುಲಿ ಏನಂದರೆ ನಾನು ಅಷ್ಟು ಡೀಪಾಗಿ ಸ್ಕ್ರಿಪ್ಟಲ್ಲೆಲ್ಲ ಹೋಗಲ್ಲ ಏನಿಲ್ಲ, ಅವ್ರ ವಿಷುವಲ್ ಏನಿದೆಯೋ ಅದನ್ನು ಮಾಡಿ ತೋರಿಸ್ಬೇಕು ಅನ್ನೋದೇ ಇರುತ್ತೆ ನಮಗೆ.
ಹೌದು.
ಅಂದರೆ ಆಲ್ರೆಡಿ ಅವ್ರು ಮಾಡಿ ಪ್ರೂವ್ ಮಾಡಿಬಿಟ್ಟಿದ್ರು ಈ ಥರ, ಆದ್ದರಿಂದ ಅದು ನಾವು ಯಾರೂ ಕ್ವಶನ್ ಕೇಳೋಕ್ಕೆ ಹೋಗಲ್ಲ.
ಹಾ ಹಾ ಹಾ.
ಸೊ ಅಂದರೆ ಒಳಗಡೆ ಏನೋ ಒಂದು ಇದೆ ಅಂತ ಗೊತ್ತಿತ್ತು. ಕೆಲವು ಸೀನ್ಸ್ ಎಲ್ಲ ಮಾಡುವಾಗ ತುಂಬ ಕಷ್ಟ ಇರೋದು ನಮಗೆ.
ಅವಾಗೇನಂದರೆ ಉಪೇಂದ್ರ ಮಾಡೋದೇ ಸ್ಟೈಲ್ ಅಲ್ವಾ, ಉಪೇಂದ್ರ ಮಾಡೋದು ಇದೊಂದು ಹೊಸ ಸ್ಟೈಲು, ಏನೋ ಇನ್ನೊಂದೊಂದು ಅದ್ಭುತ ಮಾಡ್ತಾ ಇದ್ದಾರೆ ಅನ್ನೋ ಥರನೇ ಅನ್ಸ್ಬಿಡೋದು.
ಹೌದು
ಮೇಕಿಂಗಲ್ಲಿ ಆ್ಯಕ್ಚುಲಿ ಅದು ತುಂಬ ಆಗಿನ ಟ್ರೆಂಡಿಗೆ ಅದು ಒಂಥರ ವೆರೈಟಿನೇ ಮಾಡಿದ್ವಿ ನಾವು. ತುಂಬ ಕಷ್ಟ ಆಯ್ತು ಅಂದರೆ ಅವ್ನು ಮೊನ್ನೆ ನಮ್ಮ ಅಸೋಸಿಯೇಟ್ ಹಂಗೆ M2K ಹೇಳ್ತಾಯಿದ್ರು, ಸರ್ ಆ ಬೋಟ್ ಶಾಟ್ ಒಂದು ಸಾಂಗಲ್ಲಿ ನೋಡಿದೆ ಸರ್, ಅದು ಹೆಂಗೆ ತೆಗೆದ್ರಿ ಒಂದೇ ಶಾಟಲ್ಲಿ ಆ ಥರ. ಅವಾಗಲೇ ತುಂಬ ಕಷ್ಟ. ಒಂದು ಬೋಟಲ್ಲಿ ನಾವಿರ್ತೀವಿ, ಅವರು ಹೋಗೋದು, ಆ ಬೋಟ್ ರೌಂಡ್ ಆಗೋದು, ಅದನ್ನು ಝೂಮ್ ಮಾಡಿ ಕ್ಯಾಪ್ಚರ್ ಮಾಡೋದು. ಈಗಾದರೆ ಮಾನಿಟರ್ ಇರುತ್ತೆ, ನೋಡಿದ ತಕ್ಷಣ ಏ ಸರಿ ಇಲ್ಲ ಅಲ್ಲಿ ಮಿಸ್ಟೇಕ್ ಅಂತ ಹೇಳ್ತಾರೆ. ಅವಾಗ ಹಂಗಲ್ಲ, ನಾವು ನೋಡಿ ಓಕೆ ಅಂದರೆ ಓಕೆ ಅನ್ನೋದು. ಸೊ ಆ ಥರ ಬಂದಿದ್ದು. ಅಂದರೆ ಆವಾಗ ಟ್ರೆಂಡ್ ಹಂಗಿತ್ತು ಸಿನಿಮಾ ಮೇಕಿಂಗ್ ಆ ಥರ, ನಿಮ್ಗೆ ವಿಜುವಲ್ ಹಿಂಗಿದು ಆ ಟ್ರೀಟ್ಮೆಂಟ್ ಎಲ್ಲ.
ಆವಾಗ ಕ್ಯಾಮ್ರಾ ವ್ಯೂ ಪಾಯಿಂಟ್ ಇದ್ರೇ ನಮಗೆ ಜಡ್ಜ್ಮೆಂಟು ಫ್ರೇಮಿಂಗ್ ಎಲ್ಲ ಗೊತ್ತಾಗೋದು. ಒಬ್ಬ ಆ್ಯಸ್ ಎ ಡೈರೆಕ್ಟರ್ ಆದವನು ವ್ಯೂ ಪಾಯಿಂಟಲ್ಲೂ ಫ್ರೇಮಿಂಗ್ ನೋಡಿದ್ರೆ ಏ ಇದು ಪಕ್ಕ ಇಷ್ಟೇ ಇದೆ ಅಂತ. ಈಗೆಲ್ಲ ಮಾನಿಟ್ರಲ್ಲಿ ನೋಡ್ತೀವಿ, ಮಾನಿಟ್ರಲ್ಲಿ ಒಂದೊಂದು ಕೆಲವು ಮಾನಿಟ್ರ್ಗಳು ಚೆನ್ನಾಗಿರಲ್ಲ, ಅದರಲ್ಲಿ ಫೋಕಸ್ ಇದೆಯೋ ಫೋಕಸ್ ಇಲ್ವೋ ಒಂದು ಗೊತ್ತಾಗಲ್ಲ. ಅದೇ ಒಟ್ಟಿನಲ್ಲಿ.
ಆಮೇಲೆ ಆಲ್ಮೋಸ್ಟ್ ನಾನು ಮಾಡಿರೋದ್ರಲ್ಲಿ, ನಾನು ಮಾಡಿರೋ ಡೈರೆಕ್ಟರ್ಸಲ್ಲೆಲ್ಲ ಇವರೆಲ್ಲ ಯೂಶ್ವಲಾಗಿ ನೀವು ನೋಡಿದ್ರೆ ಈಗ ಟ್ರೆಂಡ್ ಹೆಂಗಾಗ್ಬಿಟ್ಟಿದೆ ಅಂದರೆ ಎರಡು ಮಾನಿಟ್ರ್ ಇಡಬೇಕು, ಡೈರೆಕ್ಟರ್ ಅಲ್ಲಿ ಕೂತ್ಕೋಬೇಕು, ಅಲ್ಲಿ ಏನು ನಡೀತಾ ಅದು ಗೊತ್ತಾಗಲ್ಲ.
ಆಮೇಲೆ ಆರ್ಟಿಸ್ಟ್ ಎಕ್ಸ್ಪ್ರೆಷನ್ ನಾವು ಅವಾಗ
ಈಗ ಶ್ರೀಧರ್ ನಾವೆಲ್ಲ ಎಕ್ಸ್ಪೀರಿಯನ್ಸ್ ಇದ್ದು ಏನೋ ಇದ್ರೂ ಈಗಲೂ ಮಾನಿಟ್ರ್ ನೋಡಲ್ಲ ಅವರು, ಕ್ಯಾಮ್ರಾ ಪಕ್ಕ ನಿಂತ್ಕೊಂಡು ಆರ್ಟಿಸ್ಟ್ ನೋಡ್ತಾ ಇರ್ತಾರೆ, ಅಬ್ಸರ್ವ್.
ಆರ್ಟಿಸ್ಟ್ ಎಕ್ಸ್ಪ್ರೆಷನ್ ನೋಡ್ಬೇಕು ನಾವು. ಅಲ್ಲಿ ಲೈವ್ ನೋಡ್ತಾ ಇದ್ರೆ ಅವ್ರ ಎಕ್ಸ್ಪ್ರೆಷನ್ ಏನು ಕರೆಕ್ಟಾ ತಪ್ಪಾ. ಈಗ ಇದರಲ್ಲಿ
ಯಾಕಂದ್ರೆ ಮಾನಿಟ್ರ್ ಫ್ರೇಮಿಂಗು ಗೊತ್ತಾಗ್ಬಿಟ್ಟಿರುತ್ತೆ, ಒಂದು ಸತಿ ನೋಡಿರ್ತೀವಿ ಇಷ್ಟೇ ಬರುತ್ತೆ ಅಂತ ಗೊತ್ತು, ಕ್ಯಾಮ್ರಾಮ್ಯಾನ್ ಮೇಲೆ ಒಂದು ಭರವಸೆ ಇಟ್ಕೊಂಡು ಮಾಡಿಬಿಡ್ಬೇಕು.
ಹೌದು
ನೀವು ಪಕ್ಕದಲ್ಲಿ ಕೂತ್ಕೊಂಡು ಕ್ಯಾಮ್ರಾ ಪಕ್ಕ ಇದ್ರೇ ಆಡಿಯನ್ಸ್ ಒಂದು ಪರ್ಫಾರ್ಮೆನ್ಸ್ ಏನಿದೆ ಅಂತ ತೆಗಿಯೋಕ್ಕಾಗುತ್ತೆ.
ಹೌದು ಹೌದು. ನೈಸ್.
ಅದು ತುಂಬ ಜನ ಮಾಡಲ್ಲ. ಈಗ ನನಗೆ ತಿಳಿಯೋವರೆಗೆ ಈಗೆಲ್ಲ ಮಾನಿಟ್ರ್ ಮುಂದೆ ಕೂತ್ಕೊಳ್ತಾರೆ, ನೋಡಿದ ತಕ್ಷಣ ಅವನು ಯಾರೋ ಒಂದು ಮಿಸ್ಟೇಕ್ ಅಂತಾರೆ, ಮತ್ತೆ ಒನ್ ಮೋರ್ ಅಂತಾರೆ.
ಹಾ.
ಸಣ್ಣದನ್ನ ಒಂದು ಅಡ್ಜಸ್ಟಬಲ್ ಥಿಂಗನ್ನು ಕೂಡ ಒನ್ ಮೋರ್ ಒನ್ ಮೋರ್ ಅಂದ್ಕೊಂಡು ಸ್ವಲ್ಪ ಟೈಮ್ ವೇಸ್ಟ್ ಮಾಡೋದಿರುತ್ತೆ.
ಸೊ ಅದೊಂದು ರೀಸನ್ ಅಲ್ವಾ ಸರ್, ಈಗ ಆ ಥರದ್ದು ಚಿಕ್ಕ ಪುಟ್ಟ ಇದಕ್ಕೆ ಸ್ವಲ್ಪ ಬಜೆಟ್ ಎಕ್ಸ್ಪ್ಯಾಂಡ್ ಆಗೋದು ಕೂಡ ರೀಸನ್ ಅಂತೀರಾ?
ಆ ವಿಷಯ ರೀಸನ್ ಇದೆ. ಬಟ್ ಸಿ ಅದೇನಂದ್ರೆ ಪರ್ಫೆಕ್ಷನ್ ನೋಡ್ತಾರೆ ಅನ್ನೋದು ನಾವು ತಪ್ಪು ಹೇಳಬಾರ್ದು, ಅಂದರೆ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ.
ಹಾ ಹಾ ಹಾ.
ಮೈಟ್ ಬಿ ಅಲ್ಲಿ ಸ್ಮಾಲ್ ಒಂದು 5% ಏನೋ ಅಡ್ಜಸ್ಟಬಲ್ ಇರುತ್ತೆ, ಅದನ್ನು ನಾವು ಪೋಸ್ಟಲ್ಲಿ ಮಾಡ್ಕೋಬೋದು ಅಂತ ಇರುತ್ತಲ್ಲ, ಅದನ್ನು ಒಂದು ಚೂರು ಅಡ್ಜಸ್ಟ್ ಮಾಡಿ ಮಾಡಿದ್ರೆ ಒಂದು ಪ್ರೊಡ್ಯೂಸರ್ಗೆ ಹೆಲ್ಪ್ ಆಗುತ್ತೆ ಅನ್ನೋದು ಒಂದು ಉದ್ದೇಶ ಅಷ್ಟೇ ನಮ್ಮದು.
ಹಾಂ ಹಾಂ
ಬೇರೆ ನಾನು ತಪ್ಪಾಗಿ ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಮಾನಿಟರ್ ಮುಂದೆ ಕೂತ್ಕೊಳ್ತಾರೆ ಅನ್ನೋದು.
ಹೌದು.
ಈಗ ಟ್ರೆಂಡ್ ನಡೀತಾ ಇರೋದು ಹಂಗಿರೋದ್ರಿಂದ ಹಂಗೆ ಹೋಗಬೇಕು. ಬಟ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರೆ ಪ್ರೊಡ್ಯೂಸರ್ಗೆ ಸ್ವಲ್ಪ ಸೇಫ್ ಆಗ್ಬೋದು ಅಂತ ಅಷ್ಟೇ.
ಎಸ್ ಸರ್, Jumboo Circus ಎರಡು ಫ್ಯಾಮಿಲಿ ಇದೆ. ಎರಡೂ ಫ್ಯಾಮಿಲಿಗಳಲ್ಲೂ ಕೂಡ ಡಿಫ್ರೆನ್ಸ್ಗಳಿದೆ. ಹೀರೋ ಹೀರೋಯಿನ್ ಒಂದು ಫ್ಯಾಮಿಲಿ, ಅವ್ರ ಅಮ್ಮ ಇವ್ರಮ್ಮ ಒಂದು ಫ್ಯಾಮಿಲಿ. ಬಟ್ ಇಬ್ಬರು ಅಪ್ಪಂದ್ರು ಮಾತ್ರ ಸಿಮಿಲಾರಿಟಿ ಕಾಣ್ತಿದ್ದಾರೆ. ಅವರಿಬ್ಬರು ಮಾತ್ರ ನೀವು ಜಗಳ ಆಡಬೇಡಿ, ಚೆನ್ನಾಗಿದ್ರಿ ಚೆನ್ನಾಗಿರಿ ಅವರು. ಸೊ ಈ ಫ್ಯಾಮಿಲಿ ಅದನ್ನೇ ಹೆಂಗೆ ಸ್ಕೆಚ್ ಮಾಡಿದ್ರಿ ಅಂತ ನೀವೆರಡು?
ಇದು ಸುಂದರ್ ಅಂತೇಳಿ ವೀಣಾ ಸುಂದರ್ ಇದೆಲ್ಲ, ಸುಂದರ್ ಅವರು ಲೈನ್ ಕತೆ ಮಾಡಿದಂತೆ. ಅದಾದಮೇಲೆ ಸುಪ್ರೀತಾ ಶೆಟ್ಟಿ ಸುರೇಶ್ ಅವರು ಒಂದು ಲೈನ್ ಕತೆ ಮಾಡಿಕೊಂಡು ನನ್ನ ಹತ್ರ ಹೇಳಿದೆ, ಚೆನ್ನಾಗಿದೆ ಇದು ಮಾಡ್ಬೋದು. ಅಂದರೆ ಏನು ಅಂದರೆ ಇದು ರೆಟ್ರೋದಿಂದ ಮೆಟ್ರೋ ತನಕ ಅಂತ, ರೆಟ್ರೋದಲ್ಲಿ ಸ್ಟಾರ್ಟ್ ಆಗಿ ಮೆಟ್ರೋವರೆಗೂ ಬಂದಿದೆ ಕತೆ, ಮಕ್ಕಳು ಮರಿಯಾಗೋ ತನಕ.
ಹ್ಮ್ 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 ಹೌದು
ಅದರಲ್ಲಿ ಇಬ್ಬರು ಸ್ನೇಹಿತರು ಅವರು ಜೊತೆಯಲ್ಲೇ ಇದ್ದವರು. ಅಂದರೆ ಈಗ ರವಿಶಂಕರ್ ಗೌಡ ಮತ್ತು ನಮ್ಮ ಅಚ್ಯುತಣ್ಣ ಇಬ್ಬರು ಚಿಕ್ಕ ವಯಸ್ಸಿಂದ ಫ್ರೆಂಡಾಗಿ ಬಂದವರು, ಒಟ್ಟಿಗೆ ಓದಿ ಒಟ್ಟಿಗೆ ಮಾರ್ಕ್ಸ್ ಅವ್ನು ಜೀರೋ ತೊಗೊಂಡ್ರೆ ಇವರು ಜೀರೋ ತೊಗೊಳ್ಳೋ ಆ ಥರದಲ್ಲಿ ಓದಿ ಬಂದವರು.
ಹೌದು
ಆದರೆ ಇಬ್ಬರು ಒಟ್ಟಿಗೆ ಇರಬೇಕು ಅಂದಾಗ ಒಬ್ರಿಗೆ ಮದುವೆ ಫಿಕ್ಸ್ ಆದರೆ ನಾನು ಅವತ್ತೇ ಮದುವೆ ಆಗಬೇಕು ಅಂತ ಅವನು ಒಂದು ಹುಡುಗಿ ನೋಡಿ ಒಂದೇ ದಿನ ಮದುವೆ ಆಗಿ, ಅದು ಆಮೇಲೆ ಒಂದೇ ಕಡೆ ಇರಬೇಕು ಅಂತ ಇಬ್ಬರು ಒಂದೇ ಕಡೆ ಇದ್ದು ಕೋಇನ್ಸಿಡೆಂಟ್ ಇಬ್ಬರಿಗೂ ಅವರು ಒಂದೇ ದಿವಸ ಪ್ರೆಗ್ನೆಂಟ್ ಆಗ್ತಾರೆ ಅವ್ರ ವೈಫ್ಗಳು ಇಬ್ಬರು. ಅದಾದಮೇಲೆ ಅವರು ಒಡನಾಟ ಯಾವ ಥರ ಬದಲಾವಣೆ ಆಗುತ್ತೆ, ಚೇಂಜ್ ಆಗುತ್ತೆ, ಅದು ನಾವು ಕಾಮಿಡಿಯಾಗಿ ತೊಗೊಂಡೋಗಿದ್ದೀವಿ. ಸೀರಿಯಸ್ ಇಲ್ಲೈತಿ ಅವರಿಬ್ಬರಿಗೂ ಟೋಟಲಿ ಚೇಂಜ್ ಆಗುತ್ತೆ. ಮೊದಲು ಅಷ್ಟು ಆತ್ಮೀಯರಿದ್ದರು, ಒಟ್ಟಿಗೆ ಇರಬೇಕು ಅನ್ನೋದ್ರು ನಾವು ಎದುರು ದಿನ ದಿನ ನೋಡಬೇಕು, ನಾವು ಯಾವ್ದು ಒಂದೇ ಥರ ಬಟ್ಟೆ ಇಬ್ಬರು, ಅವನು ವೈಟ್ ಹಾಕೊಂಡ್ರೆ ನಾನು ವೈಟು, ನಾನು ರೆಡ್ ಹಾಕೊಂಡ್ರೆ ಅವ್ರು, ಆ ಥರ ಇದ್ದವ್ರನ್ನ ಇವರು ಹೆಂಡತಿಯವ್ರು ಬಂದ ಮೇಲೆ ಏನಾಗುತ್ತೆ, ಅದ್ರ ಚೇಂಜಸ್ ಹೆಂಗೆ ಬರುತ್ತೆ ಅನ್ನೋದೇ ಈ ಸಿನಿಮಾ.
ಹೌದೌದೌದು ಹೌದು ಹೌದೌದು.
ಅದ್ರ ಬದಲು ಮಕ್ಕಳನ್ನ ಯಾವ ಥರ ಬೆಳೆಸ್ತಾರೆ, ಅದರ ಲವ್ ಸ್ಟೋರಿ ಹೇಗಾಗುತ್ತೆ, ಎಂಡಲ್ಲಿ ಏನು ಮಾಡ್ಕೊಳ್ತಾರೆ ಇವರು, ಅದರಲ್ಲಿ ಸೆಕೆಂಡ್ ಹಾಫ್ ಒಂದು ಒಳ್ಳೆ ಟ್ವಿಸ್ಟ್ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ನಾನೀಗ ಇದು ಮಾಡಲ್ಲ, ಸಿನಿಮಾ ನೋಡ್ತಾ ಇದ್ದಾರೆ. ಆ ಟ್ವಿಸ್ಟಲ್ಲಿ ಒಳ್ಳೆ ಸೆಂಟಿಮೆಂಟ್ಸು ತುಂಬ ನೋಡುವಾಗ ನಿಮಗೆ ನಿಜವಾಗೂ ಒಂದು ಕಣ್ಣಲ್ಲಿ ನೀರು ಒಂದು ಡ್ರಾಪ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಸರ್, ಅದು ದುಷ್ಯಂತ ಮತ್ತೆ ಶಾಕುಂತಲೆ ಆ ಎಪಿಸೋಡ್ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಅದೊಂದು ಡ್ರಾಮಾ ಸೆಟಪ್ ಎಲ್ಲ ಮಾಡಿದ್ರ, ಅದು ಹೆಂಗೆ ಹೆಂಗೆ ಸೀಕ್ವೆನ್ಸ್ಗಳಿರುತ್ತೆ?
ಅದೇ ಆ್ಯಕ್ಚುಲಿ ಈ ಸ್ಕ್ರಿಪ್ಟಲ್ಲಿ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಬರುವಾಗ ಈ ಥರ ಒಂದು ಯೂಶ್ವಲ್ ಏನಾಗುತ್ತೆ ಅಂದರೆ ಡ್ರಾಮಾ ಸ್ಟೇಜು ಅಲ್ಲಿ ಬಂದ ತಕ್ಷಣ ಏನೋ ಅದ್ದೂರಿ ಮಾಡೋದಂತ ಇರುತ್ತಲ್ಲ, ಹಂಗೆ ಮಾಡ್ಕೊಂಡಿಲ್ಲ. So it's imagination, totally funny ಬರೋದು ಇಮ್ಯಾಜಿನೇಷನು.
ಹೌದು.
ಅವಾಗ ಡೈರೆಕ್ಟ್ರ್ ಹಿಂಗೆ ಮಾಡ್ಕೊಂಡು ಮಾಡಬೇಕಂದ್ರು ಅದನ್ನು ನಾವು ಬೇರೆ ಥರನೇ ಲೈಟಿಂಗ್ ಪ್ಯಾಟರ್ನ್ ಗಿಟರ್ನ್ ಮಾಡಿ ಎಲ್ಲ ಮಾಡಿ ಒಂದು ಡೆಕೋರೇಟ್ ಮಾಡ್ಕೊಂಡು ಮಾಡಿರೋದು ಅದು ಅಷ್ಟೇ. ಸ್ಕ್ರೀನ್ ಪ್ಲೇ ಸ್ವಲ್ಪ ಸ್ಕ್ರೀನಲ್ಲಿ ನೋಡಿದ್ರೆ ಒಂದು ವೆರೈಟಿಯಾಗಿ ಅನಿಸುತ್ತೆ, ಚೆನ್ನಾಗಿರುತ್ತೆ.
ಪ್ಲಸ್ ಆ ಕಾಮಿಡಿ ಕೂಡ ಇಬ್ಬರ ಮಧ್ಯೆ ನಡೆದಾಡುವಂಥ ಜಗಳಗಳು ಅದು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಹ್ಞೂ ಹೌದು ಹೌದೌದು.
ಎಸ್ ಸರ್. ಸರ್, 12ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ.
ಹ್ಞೂ
ಅಂದ್ರೆ ಯಾವಾಗಲೂ ಹೇಳ್ತಾರಲ್ವ ಒಂದು ಮಾತು, ಈ ಎಷ್ಟೇ ಜನ್ರೇಷನ್ ಬದಲಾದ್ರೂ ಕೂಡ ಎಮೋಷನ್ಸ್ ಯಾವತ್ತೂ ಬದಲಾಗಲ್ಲ.
ಯಾವತ್ತು ಎಮೋಷನ್ ಯಾವತ್ತು, ಹೌದೌದು.
ಫ್ಯಾಮಿಲಿ ಎಮೋಷನ್ಸ್ ಆಗಿರ್ಬೋದು, ಈ ಥರದ ಎಮೋಷನ್ ಲವ್.
ನಾನು ಅದನ್ನು ಸುಮಾರು ಸರಿ ಎಲ್ಲರಿಗೂ ಹೇಳಿದೆ, ನಿಮ್ಮ ಮನೇಲಿ ನಾವು ಎಷ್ಟೇ ಚೇಂಜ್ ಆದರೂ ತಂದೆ ತಂದೆನೇ, ತಾಯಿ ತಾಯಿನೇ, ಅಣ್ಣ ಅಣ್ಣನೇ, ತಂಗಿ ತಂಗಿನೇ, ಆ ಸೆಂಟಿಮೆಂಟ್ಸ್ ಎಲ್ಲೂ ಹೋಗಲ್ಲ.
ಹೌದು ಹೌದು ಹೌದು.
ಸ್ನೇಹಿತರು ನಾವು ಮೊದಲಿಂದನೂ ಸ್ನೇಹಿತರುಗಳಿದ್ದರು ಅವರಿಗೆ, ಈಗಲೂ ಸ್ನೇಹಿತರುಗಳು ಬಿಟ್ಟು ಹೋಗಲ್ಲ. ನಾವು ಮಾತಾಡೋ ಸ್ಟೈಲ್ ಚೇಂಜ್ ಆಗ್ಬೋದು, ನಾವು ಕಲ್ತಿರೋ ವಿದ್ಯೆ ಬೇರೆ ಇರ್ಬೋದು, ಬಟ್ ನಾವು ಎಲ್ಲರೂ ಒಂದು ಆ ಸೆಂಟಿಮೆಂಟ್ಸ್ ಮಾತ್ರ ಹಳೇದವು ಹೊಸದು ಅನ್ನೋದಿಲ್ಲ, ಎಲ್ಲ ಒಂದೇ.
ಖಂಡಿತ. ಎಸ್,
ಅದು ಯಾವತ್ತೂ ಚೇಂಜ್ ಆಗಿ ಲವ್ ಅಷ್ಟೇ. ಲವ್ ಅನ್ನೋದು ಹಿಂದೆ ಲೆಟ್ರ್ ಬರೆದು ಅದೆಲ್ಲ ಮಾಡ್ತಿದ್ರು, ಈಗ ಮೆಸೇಜ್ ಮಾಡ್ಕೊಂಡು ಮೊಬೈಲಲ್ಲಿ ಡೈರೆಕ್ಟ್ ಲವ್ ಮಾಡ್ತಾರೆ ಅಷ್ಟೇ ಹೊರತು, ಬಟ್ ಆ ಫೀಲೆಲ್ಲ ಒಂದೇ.
ನಿಜ. ಸೊ ಈ ಥರ ಕಂಪ್ಲೀಟ್ ಪ್ಯಾಕೇಜ್ ಇರುವಂಥ ಸಿನಿಮಾ I think ತುಂಬಾ ದಿನ ಆಯಿತು ಈ ಥರದ ಸಿನಿಮಾ ಬಂದು. ಒಂದು ಫ್ಯಾಮಿಲಿ, ಲವ್ ಸ್ಟೋರಿ, ಫ್ರೆಂಡ್ಶಿಪ್ ಎಲ್ಲವೂ ಇರುವಂಥ ಸಿನಿಮಾ ಬಂದು.
ನಾ ಉದ್ದೇಶಕ್ಕೆ ಈ ಸಿನಿಮಾ ಮಾಡೋಣ ಅಂತ. ಯಾಕಂದ್ರೆ ದೊಡ್ಡ ಕಮರ್ಷಿಯಲ್ ಮಾಡಿ ಎಬ್ಬಿಸಿದ್ರೆ ಕಾಸ್ಟ್ಲಿ ಸಿನಿಮಾ ಭಯಂಕರ ಖರ್ಚು ಮಾಡ್ತಾರೆ ಹಾಗೆ ಹೀಗೆ ಅಂತ ಹೇಳೋ ಬದಲು ಈ ಥರ ಸಿನಿಮಾ ಒಂದು ಇದು ಎಲ್ಲರಿಗೂ ಇಷ್ಟಪಡೋದು. ಇದರಲ್ಲಿ ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಕಾಲೇಜ್ ಹುಡುಗರಿಗೂ ಇಷ್ಟ ಆಗುತ್ತೆ. ಈ ಥರ ಸಿನಿಮಾ ಯಾಕೆ ಮಾಡ್ಬೋದು? ಈಗ ನೋಡಿ, ನಾವು ತುಂಬ ಆ್ಯಕ್ಷನ್ ಗೀಕ್ಷನ್ ಇಟ್ಕೊಂಡ್ರೆ ಕೆಲವೊಂದು ವರ್ಗ ನೋಡಲ್ಲ.
ಹೌದು.
ನನ್ನ ತಿಳಿದ ಮಟ್ಟಿಗೆ ನನ್ನ ಸಿನಿಮಾನೇ ಕೆಲವರು ತುಂಬ ಫೈಟ್ ಜಾಸ್ತಿ ಆಯ್ತಲ್ವಾ ಅಂತಾರೆ. ಕೆಲವು ಲೇಡೀಸ್ ಎಲ್ಲ ಹೋಗಿ ಬಂದವರು ನನಗೆ ಅವರೇ ಕೇಳ್ತಾರೆ, ತುಂಬ ಫೈಟ್ ಸ್ವಲ್ಪ ಕಡಿಮೆ ಇದ್ರೆ ಚೆನ್ನಾಗಿರೋದು ಅಂತಾರೆ.
ಓಕೆ.
ಬಟ್ ಕೆಲವು ವರ್ಗದವ್ರಿಗೆ ಫೈಟ್ ಬೇಕು.
ಹೌದು ಹೌದು.
ಈಗ Darshan ಅಂತ ಹೀರೋ ಇಟ್ಕೊಂಡು ನೀವು ಫೈಟ್ ಕಡಿಮೆ ಇಟ್ಟರೆ ಯಾರು ನೋಡ್ತಾರೆ? ಅದಕ್ಕೆ ಹಾಂ ನಾವು ಅಲ್ಲ, ಆ ಸಬ್ಜೆಕ್ಟಿಗೆ ಹಾಗೆ ಬೇಕು.
ಫ್ಯಾನ್ಸ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ ಒಂದು ಆ್ಯಕ್ಷನ್. ಹೌದು ಹೌದು ಹೌದು
ಈಗ ಪೊರ್ಕಿಲಿ ಒಂದು ತುಂಬ ಆ್ಯಕ್ಷನ್ಸ್, ಒಂದು 7-8 ಆ್ಯಕ್ಷನ್ಸ್ ಬರೋ
ಬಟ್ ಈ ಸಬ್ಜೆಕ್ಟ್
ಹೌದು.
ಥರ ಇರುತ್ತೆ. ಅದೇ ಬುಲ್ಬುಲಲ್ಲಿ ಒಂದು 4-3 ಇತ್ತು,
ಹಾಂ ಹಾಂ ಹಾಂ.
ಅದು ಸಿಚುವೇಶನ್ ಅದು.
ಎಷ್ಟು ಬೇಕೋ ಅಷ್ಟೇ ಇತ್ತು ಸಿಚುವೇಶನ್ಗೆ.
ಹೌದು ಹೌದು ಹೌದು.
ಆ ಥರ ಕಥೆಯಲ್ಲಿ ಹೆಂಗೆ ಬ್ಲೆಂಡ್ ಆಗುತ್ತೋ ಅದ್ರ ಮೇಲೆ ಮಾಡ್ಕೊಂಡು ಹೋಗ್ಬೇಕು, ಕಮರ್ಷಿಯಲ್ ಇರಲಿ ಏನೇ ಇರಲಿ. ಆ ಥರ ರೀತಿಯಲ್ಲಿ ಈ ಸಿನಿಮಾ ನೀವು ನೋಡಿದ್ರೆ ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳಿದಲ್ಲ, ಆ ಥರ ಒಂದು ಎಂಟರ್ಟೈನ್ಮೆಂಟ್.
ನಾನು ಕೊನೆಯದಾಗಿ ಏನು ಹೇಳೋದು ಅಂದರೆ, ಈ ಸಿನಿಮಾ ಒಂದು 2 ಗಂಟೆ ಆರಾಮಾಗಿ ಟೈಮ್ ಪಾಸ್ ಮಾಡಿಕೊಂಡು ಎಂಟರ್ಟೈನ್ಮೆಂಟ್ ತೊಗೊಂಡು ಯಾರೇ ಫ್ಯಾಮಿಲಿ ಜೊತೆ ಮುಜುಗರ ಇಲ್ದಿತ್ತಿ ಸಿನಿಮಾ ನೋಡ್ಬೋದು. ನಿಮಗೆ ಕೊಟ್ಟಿರೋ ದುಡ್ಡು ಮೋಸ ಆಗಲ್ಲ. ಇದನ್ನು ದಯವಿಟ್ಟು ನೋಡಿ ಅಂತ ಅಷ್ಟೇ ನಾನು ಹೇಳ್ತೀನಿ.
ಸರ್, ನೀವೇನು ಹೇಳ್ತೀರಾ? 12ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ ಆಡಿಯನ್ಸ್ಗೆ.
ಸೊ ಆಡಿಯನ್ಸ್ಗೆ ಎಲ್ಲರೂ ಕೇಳ್ಕೊಳ್ಳೋದು ಒಂದೇ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಖಂಡಿತವಾಗಿ ನಿಮಗೆ ಮೋಸ ಆಗಲ್ಲ. ಇದು ಒಂದು ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಅನ್ನೋದ್ರಿಂದ ನೀವು ಬಂದು ಖುಷಿಪಟ್ಟು ಹೋಗ್ತೀರಾ.
ಎಸ್, thank you sir, ನಿಮ್ಮ ಸಮಯ ನಮಗೆ ಕೊಟ್ಟಿದ್ದಕ್ಕೆ. All the very best.
Thank you,
ಮತ್ತೊಂದು ಸಕ್ಸಸ್ ನಿಮ್ಮ ಕಾಂಬಿನೇಷನಲ್ಲಿ ನೋಡೋದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. All the
thank you.
Thank you very much.
best. Thank you.
Thank you.